ಹಲೋ ಮಕ್ಕಳೇ, ನಮಸ್ತೆ. ನಾನು ನಿಮ್ಮ ಕಾವ್ಯ ಮೇಡಮ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Very good. Kannada ಕಲಿಯೋಣ್ವಾ? ಬನ್ನಿ ಹಾಗಾದರೆ. ಪಾಠದ ಹೆಸರೇನು? ಗುಣಿತಾಕ್ಷರಗಳು. ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಹನ್ನೆರಡು. ಮಕ್ಕಳೇ, ಶುರು ಮಾಡೋಣವಾ? ವೆರಿ ಗುಡ್. ರೆಡಿನಾ? ಬನ್ನಿ ಹಾಗಾದರೆ ನೋಡಿ, ಏನು ಕಲಿತಾ ಇದ್ವಿ ನಾವು ಹಿಂದಿನ ತರಗತಿಯಲ್ಲಿ? ಗುಣಿತಾಕ್ಷರಗಳು ಅಲ್ವಾ? ನೋಡಿ ಮಕ್ಕಳೇ, ಇದೇನು ಕಾಣಿಸ್ತಿದೆಯಾ? ಯಾವುದರ ಚಿತ್ರ ಇದು? ಅಂಬ್ರೆಲಾ. Very good. ಕನ್ನಡದಲ್ಲಿ ಏನಂತಾರೆ? ಛತ್ರಿ. Good good. ಅದೇ ಥರ ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದೇನು ಗೊತ್ತಾ? ಗೊತ್ತಿಲ್ವಾ? ಕೊಡೆ. ಏನಂತಾರೆ? ಕೊಡೆ. ನೋಡಿ, ಕೆಳಗಡೆ ಬರ್ದಿದ್ದೀನಿ ನೋಡಿ, ಕೊಡೆ. ಕನ್ನಡದಲ್ಲಿ ಏನಂತಾರೆ? ಕೊಡೆ. ಸರಿನಾ? ನೆನ್ಪಿಟ್ಕೊಳ್ಬೇಕು. ಇದು ಯಾವುದರ ಚಿತ್ರ? ವೆರಿ ಗುಡ್, ಡೋಲು ಅಲ್ವಾ? ನೋಡಿ, ಡೋಲು ಡೋಲು. ಆಮೇಲೆ ಇದೇನು ನೋಡಿ ಮಕ್ಕಳೇ, ಯಾವುದರ ಚಿತ್ರ ಇದು? ಗೊತ್ತಿಲ್ವಾ? ಇದು ನೌಕೆ, ಸರಿನಾ? ನೌಕೆ ಅಂತಾರೆ, ಸಮುದ್ರದ ಹತ್ರ ಇರುತ್ತಿದು, ಸರಿನಾ? ನೌಕೆ. ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವು ಕಲಿಯೋಣ ಓತ್ವ, ಓತ್ವ, ಔತ್ವ, ಸರಿನಾ? ನೋಡಿ, ನೌಕೆ. ನೋಡಿ, ಮೊದಲನೇದಾಗಿ ಓತ್ವ. ಓತ್ವ ಅಂದರೆ ಈ ಥರ ಅಕ್ಷರದ ಮೇಲೆ ಹೀಗಿರುತ್ತೆ, ಸರಿನಾ? ನೋಡಿ, ಕ ಅಕ್ಷರಕ್ಕೆ ಓತ್ವ ಇದೆ, ಹಾಗಾಗಿ ಇದನ್ನು ಹೇಗೆ ಉಚ್ಚರಿಸಬೇಕು? ಕೋ. ಹ್ಞೂ ಓತ್ವ ಇದ್ದಾಗ ಕೋ ಅನ್ಬೇಕು. ಅದೇ ಥರ ಗ ಅಕ್ಷರಕ್ಕೆ ಓತ್ವ ಇದ್ದರೆ ಗೋ. ಅರ್ಥ ಆಯ್ತಾ? ಓದೋಣವಾ ಇವಾಗ? ನೋಡಿ, ಕೋ ಡೆ ಕೊಡೆ, ಗೋ ರ ವ ಗೊರವ, ಚೋ ಗ ಚೊಗ, ಜೊ ತೆ ಜೊತೆ, ಟೊ ಮೇ ಟೊ ಟೊಮೆಟೊ. ನೋಡ್ತಾ ಇದ್ದೀರಾ? ಹೇಳ್ತಾ ಇದ್ದೀರಾ? Very good. ತೋ ರೇ ತೊರೆ, ದೋ ರೇ ದೊರೆ, ನೋ ರೇ ನೊರೆ. ಹೇಳಬೇಕು, ಕೇಳಿಸ್ತಿಲ್ಲ, ಜೋರಾಗಿ ಹೇಳಿ. ಪೋ ರೇ ಪೊರೆ, ಮೋ ರೇ ಮೊರೆ, ಬೊಂಬೆ, ಬೋ ಇದೆ, ಅದೇ ಥರ ಅನುಸ್ವಾರ, ಸರಿನಾ? ಅಂ ರೂಪದಲ್ಲಿ ಇರು ಉಚ್ಚಾರಣೆ ಬರಬೇಕು ಇದಿದ್ದಾಗ. ಬೊಂ, ಬೊಂಬೆ, ಹೊರೆ. ಸರಿನಾ ಮಕ್ಕಳೇ? ಹಾಗೆ ಈ ಖಾಲಿ ಇರೋ ಜಾಗದಲ್ಲಿ ನೀವು ಬರಿಬೇಕು, ಸರಿನಾ? ಇಲ್ಲಿ ನೋಡಿ ಕೊಡೆ ಇದೆ ಅಲ್ವಾ, ಇದ್ರ ಕೆಳಗಡೆ ನೀವು ಬರಿಬೇಕು ಕೊಡೆ ಅಂತ. ಬರಿತೀರಾ? ಗುಡ್. ಓತ್ವ ಗೊತ್ತಾಯ್ತಲ್ವಾ? ಈ ಥರ ಇರುತ್ತೆ ಚಿಹ್ನೆ. ಇವಾಗ ನೋಡಿ ಓತ್ವ, ಓತ್ವ ಅಂದರೆ ಹೀಗೆ ಓತ್ವ ಇರುತ್ತೆ ಪ್ಲಸ್ ದೀರ್ಘ ಇರುತ್ತೆ, ಸರಿನಾ? ಓತ್ವ ಅದಿದ್ದಾಗ ಹೇಗೆ ಓದಬೇಕು ಗೊತ್ತಾ? ಓ ಕೋ ಅಂತ ಓದಬೇಕು. ಓ ಅಂತ ದೀರ್ಘ ಬಂದಾಗ ಓತ್ವ ಪ್ಲಸ್ ದೀರ್ಘ ಬಂದರೆ ಕೋ ಅನ್ಬೇಕು. ಕೋ ರೇ ಕೋರೆ, ಗೋ ಡೆ ಗೋಡೆ ಹೇಳಬೇಕು. ಚೋಟು ಚೋಟು, ಜೋ ಗು ಳ ಜೋಗುಳ, ಟೋಪಿ ಟೋಪಿ, ತೋಟ ತೋಟ, ದೋರೆ ದೋರೆ, ನೋಟು ನೋಟು, ಪೋರ ಬೋರ, ಮೋಡ, ರೋಟಿ. ಆಯಿತಾ? ಇದೇ ಥರ ಓದ್ತಾ ಬರಿತೀರಾ? ವೆರಿ ಗುಡ್. ಓದಬೇಕು ಮತ್ತು ಬರಿಬೇಕು. ಇವಾಗ ನೋಡೋಣ ಔತ್ವ. ಅಕ್ಷರದ ಮೇಲೆ ಔತ್ವ ಬಂದರೆ ಔ ರೂಪದಲ್ಲಿ ಉಚ್ಚರಿಸಬೇಕು. ಔ ನೋಡಿ, ಕ ಅಕ್ಷರಕ್ಕೆ ಔತ್ವ ಬಂದರೆ ಕೌ, ಗ ಅಕ್ಷರಕ್ಕೆ ಔತ್ವ ಇದ್ದರೆ ಗೌ, ಸರಿನಾ? ಓದೋಣವಾ? ಕೌ ರ ವ ಕೌರವ. ಔತ್ವ ಇದೆ ನೋಡಿ ಇಲ್ಲಿ. ಗೌ ರ ವ ಗೌರವ. ಚೌ ಚೌ, ಎರಡೂ ಅಕ್ಷರಕ್ಕೂ ಔತ್ವ ಬಂದಿದೆ ಅಲ್ವಾ ಮೇಲೆ ನೋಡಿ, ಅದಕ್ಕೆ ಚೌ ಚೌ, ಸರಿನಾ? ಚೌ ಚೌ. ಜೌ ಗು ಜೌಗು, ಡೌ ಲು ಡೌಲು, ತೌ ರು ತೌರು. ಹೇಳಿ. ದೌ do ದೌಡು, ಪೌ ರ ಪೌರ, ಬೌ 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 ಬೌ, ಮೌ ನ ಮೌನ, ಯೌ ವ ನ ಯೌವನ, ಸೌ ಟು ಸೌಟು. ಸರಿನಾ ಮಕ್ಕಳೇ? ಓದುತ್ತಾ ಇಲ್ಲಿ ಖಾಲಿ ಇರೋ ಜಾಗದಲ್ಲಿ ಬರೀರಿ ನೋಟ್ಬುಕ್ಕಲ್ಲಿ, ಸರಿನಾ?
ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವೇನು ಕಲ್ತ್ವಿ? ಓತ್ವ, ಓತ್ವ, ಔತ್ವ ಅಲ್ವಾ? ನೋಡಿ, ಓತ್ವ ಬಂದಾಗ ಓ ರೂಪದಲ್ಲಿ ಉಚ್ಚರಿಸಬೇಕು. ನೋಡಿ, ಕ ಅಕ್ಷರಕ್ಕೆ ಓತ್ವ ಇದೆ, ಕೋ ಕೋ. ಗ ಅಕ್ಷರಕ್ಕೆ ಓತ್ವ ಇದೆ, ಗೋ, ಚೋ. ಇದು ಟೋ, ಇದು ಡೋ, ಇದು ಮೋ. ಓದ್ತೀರಾ? ಇದೇ ಥರ ಬರಿತೀರಾ? ಕೋ, ಗೋ, ಚೋ, ಟೋ, ಡೋ, ಮೋ. ಸರಿನಾ? ಈಗ ನೋಡಿ, ಓತ್ವ. ಓತ್ವ ಬಂದು ಇಲ್ಲಿ ದೀರ್ಘ ಇರುತ್ತಲ್ವ, ಅದಕ್ಕೆ ಓ ರೂಪದಲ್ಲಿ ಉಚ್ಚರಿಸಬೇಕು. ಕೋ, ಗೋ, ಚೋ, ಟೋ, ಡೋ, ಆಮೇಲೆ ಕೊನೆಯದಾಗಿ ಮೋ. ಸರಿನಾ? ಮೋ. ಇಲ್ಲಿ ನೋಡಿ, ಔತ್ವ. ಕೌ ಹೇಳಿ, ಕೌ, ಗೌ, ಚೌ, ಟೌ, ಡೌ, ಮೌ. ಸರಿನಾ ಮಕ್ಕಳೇ? ನೆನ್ಪಿಟ್ಕೊಳ್ತೀರಾ? ಗುಡ್. ಹಾಗಾದರೆ ಈಗ ಕೆಲವು ಪ್ರಶ್ನೆಗಳು. ಪ್ರಶ್ನೆ ಕೇಳಲಾ? ರೆಡಿನಾ? ನೋಡಿ, ಇಲ್ಲಿ ಕೆಳಗಿರುವ ಪದಗಳನ್ನು ಗುರುತಿಸಿ ಓದಿ. ನೋಡಿ ಮಕ್ಕಳೇ, ಇದೆಲ್ಲ ಅಕ್ಷರಗಳನ್ನು ಗುರುತಿಸಬೇಕು, ಓದಬೇಕು, ಪುಸ್ತಕದಲ್ಲಿ ಬರಿತಾ ಇರಬೇಕು. ಸರಿನಾ ಮಕ್ಕಳೇ? ಓದ್ತಾ ಇರ್ತೀರಾ? ವೆರಿ ಗುಡ್ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.